ಹಲೋ, ಹಾಯ್, ನಮಸ್ಕಾರ. ಆ, ಕನ್ನಡ ಅಭಿಮಾನಿಗಳೇ, ಕನ್ನಡ ವೀಕ್ಷಕರೇ, ರೈತ ಬಾಂಧವರೇ, ಕುಟುಂಬಸ್ಥರೇ, ಎಲ್ಲರಿಗೂ ನಮಸ್ಕಾರ. ಕನ್ನಡ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ನಾನು ಯಾವುದು ಒಂದು ಸಾಂಗು ಹಾಡನ್ನು ತಗೊಂಡು ಬಂದಿದ್ದೀನಿ. ಆ ಹಾಡನ್ನ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಲವು ಜನ ಲೈಕ್ ಮಾಡೋದೇ ಇಲ್ಲ, ವೀಡಿಯೋ ನೋಡಿ ಸುಮ್ಮನೆ ಆಗ್ತೀರ. ಒಂದು ಲೈಕ್ ಮಾಡಿ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ. ಈ ಹಾಡು ಯಾವುದು ಅಂದರೆ ಒಳ್ಳೆ ಹಾಡು ಹೇಳ್ತಾ ಇದ್ದೀನಿ ನಾನು ಇವತ್ತು. ಈ ಹಾಡನ್ನು ಕೇಳಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಿದ್ದೆ ಬರಬೇಕು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಂತೆ ಬಾಳು ನಿನ್ನ ತಂಗಿ. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದಂತೆ ಬಾಳು ನನ್ನ ತಂಗಿ. ಅತ್ತೆಯ ಮನೆಯಿಂದ ಅಮ್ಮನೆಗೆ ಬರುವಾಗ ಮುತ್ತಂತೆ ಎರಡು ಮಾತು ಹಾಡಿ ಬಾರವ್ವ, ಮುತ್ತಂತೆ ಹಾಡಿ ಬಾರವ್ವ. ಅತ್ತೆಗೆ ಖುಷಿ ಪಡಿಸಿ ಅಮ್ಮನ ಮನೆಗೆ ಬಾರವ್ವ, ಬಂದು ನೋಡು ಖುಷಿಯವ್ವ. ಅತ್ತೆ ಮನೆಗೋಗಿ ಅತ್ತೆಗೆ ಮುತ್ತಂತೆ ಮಾತು ಹೇಳುತ್ತೀನಿ, ಅತ್ತೆಗೆ ಮುತ್ತಂತ ಮಾತು ಹೇಳುತ್ತೀನಿ. ಮುತ್ತಂತೆ ಮಾತು ಹೇಳಿ ಅಮ್ಮನ ಮನೆಗೆ ಬಂದು ಚಿನ್ನದಂತ ಮಾತು ಹೇಳುತ್ತೀನಿ, ಅಮ್ಮನು ಚಿನ್ನದಂತ ಮಾತು ಹೇಳುತ್ತೀನಿ. ಅಪ್ಪನಿಗೂ ಅಮ್ಮನಿಗೂ ಚಿನ್ನದಂತ ಮಾತು ಹೇಳುತ್ತೀನಿ. ಚಿನ್ನಾನು ಕೊಡಿಸ್ಕೊಂಡು ಅತ್ತೆಯ ಮನೆಗೋಗುತ್ತೀನಿ. ಅತ್ತೆಯು ಕೇಳುತ್ತಾರೆ, ಎಲ್ಲಿತ್ತು ಚಿನ್ನ ಅಂದ್ರೆ, ನಮ್ಮಮ್ಮ ಅಪ್ಪಗೆ ಚಿನ್ನದಂತ ಮಾತು ಹೇಳಿ ಚಿನ್ನ ಊಹಿಸ್ಕೊಂಡು ಬಂದೀವಿ ನೋಡಿರಮ್ಮ. ಅತ್ತೆಯು ಖುಷಿಪಟ್ಟು ನಮ್ಮನೆಗೆ ಚಿನ್ನ ತಂದು ಕೊಟ್ಟಳು, ನಮ್ಮನೆಗೆ ಚಿನ್ನ ತಂದು ಕೊಟ್ಟಳು. ಅತ್ತೆಯ ಖುಷಿಪಟ್ಟು ಬಾರಮ್ಮ ಒಳಗಡೆಗೆ, ಬಲ್ಗಾಲು ಹಿಟ್ಟು ಬಾರಮ್ಮ ಒಳಗೆ.